ಸೂಪರ್ ಆಗಿದೆ.
ಎಕ್ಸಲೆಂಟ್ ಮೂವಿ ಅಪ್ಪೋದು ಅವರಿಂದ.
ಮೂವಿ ಮಾತ್ರ ಸಖತ್ತಾಗೈತೆ.
ಸಲಿ ನೋಡ್ಬೇಕಂದ್ರೆ ಇಂಥ ಫಿಲಿಮ್ ನೋಡ್ಬೇಕು. ಅಪ್ಪಂದು ಚೆನ್ನಾಗಿದೆ.
ಸೂಪರ್ ಸರ್, ಚೆನ್ನಾಗಿದೆ ಸರ್. ಸೂಪರ್ ಸಿನಿಮಾ, ಸೂಪರ್ ಆಗಿದೆ ಸಿನಿಮಾ.
ಸೂಪರ್ ಆಗೈತೆ ಫಿಲಮ್.
ಸೂಪರ್, 100 ಡೇಸ್ ಪಕ್ಕಾ ಮೂವಿ.
ತುಂಬಾ ಚೆನ್ನಾಗಿದೆ ಅಣ್ಣ movie, super hit.
Super hit, super super super.
Blockbuster Puneeth ರಾಜ್ಕುಮಾರ್ಗೆ, ಅಪ್ಪ ಬಾಸ್ಗೆ ಸೂಪರ್.
Super.
Super ಆಗಿದೆ film, super
cinema, super
super super, excellent excellent, super. ಒಳ್ಳೆ ಆ್ಯಕ್ಟಿಂಗು, ಒಳ್ಳೆ ಮೆಚುರಿಟಿ ಇದೆ. Fights, dance, everything okay. ಹೆಂಗಿದೆ ಮೂವಿ?
ಸೂಪರ್ ಚೆನ್ನಾಗಿದೆ. ಏನ್ ಹೇಳ್ಬೇಕಂದ್ರೆ, ಇಷ್ಟ ಪಡ್ಬೇಕಂದ್ರೆ ಸಂತೋಷ್ ಆನಂದ್ ರಾಮ್ ಸಾರ್ಗೆ ಒಂದು ಧನ್ಯವಾದಗಳು ಹೇಳ್ಬೇಕು.
Yuva Rajkumar ಹೊಸದಾಗಿ ನಮ್ಮ ಇಂಡಸ್ಟ್ರಿಗೆ ಬಂದಿದ್ದಾರೆ. ಇವ್ರು ಇನ್ನೂ ಬೆಳಿಬೇಕು, ಇನ್ನೂ ಬದುಕಬೇಕು, ಇನ್ನೂ ಬಾಳಬೇಕು. ಫಸ್ಟ್ ಸಿನಿಮಾ ಯಶಸ್ವಿ ಆಗಿದೆ. ಚೆನ್ನಾಗಿ ಬರ್ತಾರೆ, ಮಾಡ್ತಾರೆ. ಡಾಕ್ಟರ್ puneeth rajkumar ಏನು ಮಾಡಿದಾರೋ ಆ ಒಂದು ಕಾರ್ಯ ಇವ್ರು ಚೆನ್ನಾಗಿ ಮಾಡ್ಕೊಂಬಂದಿದ್ದಾರೆ. ಯಾವತ್ತಿಗೂ ಯಶಸ್ವಿಗೆ ಆಗೇ ಆಗುತ್ತೆ. ಬಟ್ ಏನು ಅಂದರೆ ದೊಡ್ಡ ಮನೆ ದೊಡ್ಡ ಮನೆ ಯಾವತ್ತೂ ದೊಡ್ಡ ಮನೆ, ಯಾವತ್ತು ಯಾರು ಕಂಟ್ರೋಲ್ಮೆಂಟ್ ಇಲ್ಲ. ದೊಡ್ಡ ಮನೆ ದೊಡ್ಡ ಮನೆ ಯಾವತ್ತೂ. ಇಡೀ ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಗೆ, ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಗೆ, ಯುವರಾಜ್ ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ. Star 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 star, ಅವರೇ ನಮ್ಮ ಸೂಪರ್ ಸ್ಟಾರ್ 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 ಸ್ಟಾರ್. ಬಂದ್ರೆ.